ಕೆಟ್ಟ ಮೇಲೆ ಬುದ್ಧಿ ಬಂತು. ನ್ಯೂ ಇಯರ್ ಈವ್ನಂದು ಬೆಂಗಳೂರಿನ ಅತ್ಯಾಧುನಿಕ ಹೋಟೆಲ್ಗಳ ವೈಭವ ಕೇಳಬೇಕೆ. ಬೆಳಗಾದರೆ ಮೂಡಲಿರುವ ಹೊಸ ವರ್ಷದ ಮೊದಲ ದಿನವನ್ನು ಸ್ವಾಗತಿಸಲು ಹೋಟೆಲ್ ಬ್ಲೂ ಮೂನ್ ಸಜ್ಜುಗೊಂಡಿತ್ತು. ಗೌತಮ್ ಅಲ್ಲಿಗೆ ತಲುಪಿದಾಗ ಹೆಚ್ಚು ಕಡಿಮೆ ಹತ್ತು ಗಂಟೆ ದಾಟಿತ್ತು. ಕೆಲವು ರಸಭರಿತ ಕಾರ್ಯಕ್ರಮಗಳು ಅದಾಗಲೇ ಶುರುವಾಗಿದ್ದವು. ಅವನ ಹೆಂಡತಿ ಮೀರಾ ಮತ್ತು ಇಬ್ಬರು ಮಕ್ಕಳು ಹಿಂದಿನ ದಿನ ತಾನೇ ಮುಂಬೈನ ಅವಳ ತವರೂರಾದ ಬಾಂದ್ರಾಗೆ ಹೊರಟಿದ್ರು. ಹೊಸ ವರ್ಷದ ಸಂಭ್ರಮಾಚರಣೆಯೊಂದಿಗೆ ನಾಲ್ಕೈದು ದಿನ ಅಲ್ಲೇ ಕಳೆಯಬೇಕೆಂದು ಮೀರಾ ಆಶಿಸಿದ್ಲು. ತನ್ನ ಆಫೀಸ್ನಲ್ಲಿ ಅತಿ ಮುಖ್ಯವಾದ ಕ್ಲೈಂಟ್ಸ್ ಮೀಟಿಂಗ್ ಇದ್ದಿದ್ರಿಂದ ಗೌತಮ್ ಅವಳೊಂದಿಗೆ ಮುಂಬೈಗೆ ಹೋಗಲಿಲ್ಲ. ಅದೆಲ್ಲ ಮೀಟಿಂಗ್ಸ್ ಮುಗಿದ ಮೇಲೆ ಅವನು ತನ್ನ ಬಹುದಿನಗಳ ಕನಸನ್ನು ನನಸಾಗಿಸಿಕೊಳ್ಳಲು ಧಾವಿಸಿದ. ಮುಂಬೈಗೆ ಹೋಗದಿರಲು ಮೀಟಿಂಗ್ ಒಂದು ನೆಪವಾಗಿತ್ತಷ್ಟೇ. ಅವನು ತನ್ನ ಖಾಸಾ ಗೆಳತಿ ಸುನೀತಾಳ ಜೊತೆ ಕಾಲ ಕಳೆಯಲು ಬಯಸಿದ್ದ. ಹೋಟೆಲ್ನಲ್ಲಿ ಪಾರ್ಟಿಯ ನಶೆ ರಂಗೇರಿತ್ತು. ನಿಧಾನಕ್ಕೆ ಸಮಯ ಸರಿದು ಗಂಟೆ ಹನ್ನೆರಡಾಯಿತು. ಅಲ್ಲಿದ್ದವರೆಲ್ಲರೂ ಪರಸ್ಪರ ಕೈಕುಲುಕಿ ಅಪ್ಪಿಕೊಂಡು ಶುಭಾಶಯ ಕೋರಿದರು. ಗೌತಮ್ ಬಹಳಷ್ಟು ಜನ ಗೆಳೆಯರನ್ನು ಭೇಟಿಯಾಗಿ ಶುಭಾಶಯ ವಿನಿಮಯ ಮಾಡಿಕೊಂಡ. ಅದೆಲ್ಲ ಮುಗಿಸ್ಕೊಂಡು ಅವನು ಹೋಟೆಲ್ನಿಂದ ಹೊರಟು ಬಿಟ್ಟ. ಅವನಿನ್ನೂ ಆ ಡ್ಯಾನ್ಸ್ ಗುಂಗಿನಲ್ಲಿ ಮೈ ಮರೆತಿದ್ದ. ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ಕಾರನ್ನು ಮುನ್ನಡೆಸಿದ. ಕಾರು ನಿಧಾನವಾಗಿ ಮುಂದುವರಿದು ಅಂತೂ ಸುನೀತಾಳ ಮನೆ ತಲುಪಿತು. ಸುನೀತಾಳ ಅಪಾರ್ಟ್ಮೆಂಟ್ ಬಳಿ ಬಂದು ಕಾರು ಪಾರ್ಕ್ ಮಾಡಿ ಎಂಟನೇ ಮಹಡಿಗೆ ಹೋಗಿ ಅವಳ ಮನೆಯ ಕಾಲಿಂಗ್ ಬೆಲ್ ಒತ್ತಿದ. ಬಾಗಿಲು ತೆರೆದ ಸುನೀತಾ ಮುಗುಳ್ನಗುತ್ತಾ ಅವನನ್ನು ಸ್ವಾಗತಿಸಿದ್ಲು. ಇನ್ನೇನು, ಮನೆ ಒಳಗೆ ಹೊಕ್ಕವರು ತಮ್ಮದೇ ಲೋಕದಲ್ಲಿ ಮೈಮರೆತರು. ಸುನೀತಾ ಶ್ರೀಮಂತ ಹೆಣ್ಣು. ಅವಳ ಗಂಡ ಡಾಕ್ಟರ್ ಸುಂದರ್ ಆ ದಿನ ಸಂಜೆಯಷ್ಟೇ ಮೂರು ದಿನಗಳ ಕಾನ್ಫರೆನ್ಸ್ ಎಂದು ದೆಹಲಿಗೆ ಹೊರಟಿದ್ದ. ಆತ ನಗರದ ಜನಪ್ರಿಯ ಆರ್ಥೋಪಿಡಿಷಿಯನ್. ಅತಿ ಹೆಚ್ಚಿನ ಬೇಡಿಕೆಯಿಂದಾಗಿ ಆತನ ನರ್ಸಿಂಗ್ ಹೋಮ್ ಸದಾ ಗಿಜಿಗುಡುತ್ತಿತ್ತು. ಹೀಗಾಗಿ ದಿನ ತಡರಾತ್ರಿ ಮನೆಗೆ ಬರುವುದಲ್ಲದೆ ವಾರಾಂತ್ಯಗಳಲ್ಲೂ ಎಮರ್ಜೆನ್ಸಿ ಕೇಸ್ ಎಂದು ಅಲ್ಲಿಗೆ ಹೋಗುವುದಿತ್ತು. ಅತಿ ಮಹತ್ವಾಕಾಂಕ್ಷಿ ಹೆಣ್ಣು ಸುನೀತಾ ಈತನ ಜೊತೆ ಸದಾ ಸರಸಮಯ ದಾಂಪತ್ಯ ಬಯಸಿದ್ಲು. ಸಮಯದ ಅಭಾವದ ಕಾರಣ ಗಂಡನ ಸಾಂಗತ್ಯ ಅವಳಿಗೆ ಮರೀಚಿಕೆಯಾಗಿತ್ತು. ಕಾಲೇಜಿನ ದಿನಗಳಿಂದಲೂ ರೊಮ್ಯಾಂಟಿಕ್ ಜೀವನದ ಬಗ್ಗೆ ಅನೇಕ ಕನಸುಗಳನ್ನು ಕಂಡಿದ್ದ ಸುನೀತಾ ಯಾವುದೂ ನನಸಾಗದೆ ಕೊರಗಿದ್ಲು. ಮೊದಲಿನಿಂದಲೂ ಸುನೀತಾಳ ತಾಯಿ ತಂದೆ ಅವಳ ಮದುವೆ ಬೇಗ ಮಾಡಿ ಮುಗಿಸಬೇಕೆಂದು ಅವಳು ಪದವಿ ಪಡೆದ ತಕ್ಷಣವೇ ವರನ ಬೇಟೆಗೆ ಆರಂಭಿಸಿದ್ರು. ಆದರೆ ಮೂವತ್ತೆರಡು ತುಂಬಿದ್ರೂ ಅವಳ ಕಂಕಣ ಭಾಗ್ಯವೇಕೋ ಕೂಡಿ ಬರಲೇ ಇಲ್ಲ. ಅವಳಿಗೆ ಖಾಸಗಿ ಕಂಪನಿಯೊಂದರಲ್ಲಿ ಉತ್ತಮ ಕೆಲಸ ದೊರಕಿತ್ತು. ಐಷಾರಾಮದಿಂದ ಖರ್ಚು ಮಾಡುತ್ತಾ ಹಾಯಾಗಿ ದಿನ ಕಳೀತಿದ್ದ ಅವಳು ತನ್ನನ್ನು ಹಲವು ವರಗಳು ತಿರಸ್ಕರಿಸಿದಾಗ ಹತಾಶಳಾದ್ಲು. ಹೀಗಾಗಿ ಮುಂದಿನ ದಿನಗಳಲ್ಲಿ ವಿನಾಕಾರಣ ಅವಳೇ ಹಲವಾರು ವರಗಳನ್ನು ತಿರಸ್ಕರಿಸಿ ಸೇಡು ತೀರಿಸಿಕೊಂಡೆ ಎಂದು ತೃಪ್ತಿಪಟ್ಟಳು. ಆದರೆ ಮದುವೆಯಾಗಲೇಬೇಕೆಂದು ಬಯಸಿದ್ದ ಅವಳಿಗೆ ಮೂವತ್ತೆರಡು ದಾಟಿದ ನಂತರ ಹೆಚ್ಚಿನ ಆಯ್ಕೆಗಳು ಇರಲಿಲ್ಲ. ಹೀಗಾಗಿ ಸುಮಾರಾದ ವರಗಳನ್ನು ಎಂದೂ ಒಪ್ಪದ ಅವಳು ವಯಸ್ಸಿಗಿಂತ ತನಗಿಂತಲೂ ಹತ್ತು ವರ್ಷ ಹಿರಿಯವನಾಗಿದ್ದರೂ ಲಕ್ಷಾಧೀಶ್ವರನಾಗಿದ್ದ ಡಾಕ್ಟರ್ ಸುಂದರ್ ಆತನ ವೈಭವೋಪೇತ ಜೀವನಕ್ಕೆ ಮರುಳಾಗಿ ಮದುವೆಯಾದ್ಲು. ಆದರೆ ಅತಿ ಗಂಭೀರ ಸ್ವಭಾವದ ಡಾಕ್ಟರ್ ಸುಂದರ್ ಅವಳು ಬಯಸಿದ ಆದರ್ಶ ಸಂಗಾತಿ ಆಗಲಿಲ್ಲ. ತಾನಾಯಿತು ತನ್ನ ನರ್ಸಿಂಗ್ ಹೋಮ್ ಆಯಿತು ಎಂದು ಅದಕ್ಕೆ ಸಂಬಂಧಪಟ್ಟ ಇತರ ಊರುಗಳ ಖಾಸಗಿ ಆಸ್ಪತ್ರೆಗಳಿಗೆ ಭೇಟಿ ನೀಡುತ್ತಾ ತನ್ನದೇ ಪ್ರಪಂಚದಲ್ಲಿ ಕರಗಿ ಹೋಗಿದ್ದ ಆತನಿಗೆ ಯುವ ಮಿಡಿತಗಳ ಹೆಂಡತಿಯ ಭಾವನೆಗಳನ್ನು ಗುರುತಿಸಲು ಆಗಲೇ ಇಲ್ಲ.
ಆತ ತಾನಾಗಿ ಹೆಚ್ಚಿನ ಪ್ರೀತಿ ಪ್ರೇಮ ತೋರಿ ಅವಳ ಒಲವು ಬಯಸಿದ್ದರೆ ಸುನೀತಾ ಅವನಿಗೆ ಒಲಿತಾ ಇದ್ಲೋ ಏನೋ. ಮೊದಲೇ ಒಲ್ಲದ ಆಯ್ಕೆ, ಅದರ ಮೇಲೆ ಆತನ ನೀರಸ ಪ್ರತಿಕ್ರಿಯೆ ಅವಳಿಗೆ ದಾಂಪತ್ಯ ಒಲ್ಲದ ಔತಣವಾಗಿತ್ತು. ಯಾವುದೇ ಏರಿಳಿತಗಳಿಲ್ಲದೆ ನೀರಸವಾಗಿ ಅವಳ ದಾಂಪತ್ಯ ಜೀವನ ಮುಂದುವರೆದಿತ್ತು. ಯಾಂತ್ರಿಕ ದೈಹಿಕ ಮಿಲನ ಅವಳ ಮಗಳ ಹುಟ್ಟಿಗೆ ಕಾರಣವಾಗಿತ್ತು. ಅಂತೂ ಸುನೀತಾಳ ಬದುಕು ಹೀಗೆ ಸಾಗಿತ್ತು. ಈ ಸಂದರ್ಭದಲ್ಲಿ ಗೌತಮ್ ಅವಳ ಜೀವನದಲ್ಲಿ ಪ್ರವೇಶಿಸಿದ. ಗೌತಮ್ ಅವಳ ಕಾಲೇಜ್ ಸಹಪಾಠಿ. ಗೌತಮ್ ಕೆಲಸ ಮಾಡ್ತಾ ಇದ್ದ ಕಂಪನಿಗೆ ಅಗತ್ಯ ಸಾಮಗ್ರಿ ಒದಗಿಸುವ ಸಲುವಾಗಿ ಕ್ಲೈಂಟ್ ಆಗಿ ಅಲ್ಲಿಗೆ ಹೋದ ಸುನೀತಾ ಅವನೊಂದಿಗೆ ಕಾರ್ಯನಿಮಿತ್ತ ವ್ಯವಹರಿಸಬೇಕಾಯಿತು. ಹಳೆಯ ಪರಿಚಯ ಪ್ರಯೋಜನಕ್ಕೆ ಬಂತು. ಇಬ್ಬರು ಆಗಾಗ ಭೇಟಿಯಾಗುತ್ತಾ ಬಲು ಬೇಗ ಆತ್ಮೀಯರಾದರು. ಹೀಗೆ ಅವರ ಸ್ನೇಹ ಕ್ರಮೇಣ ಗಾಢವಾಯಿತು. ಗೌತಮ್ ಸಹ ತನ್ನಂತೆಯೇ ಹೆಣ್ಣಿನ ಗಾಢ ಪ್ರೇಮಕ್ಕಾಗಿ ಹಂಬಲಿಸುತ್ತಿದ್ದಾನೆ ಎಂದು ಸುನೀತಾಳಿಗೆ ಅರಿವಾಯಿತು. ಯಾಕಂದರೆ ಅವನ ಪತ್ನಿ ಮೀರಾ ಆಧುನಿಕ ವಿಚಾರಧಾರೆ ಇಲ್ಲದವಳು. ಶಾಲೆಯಲ್ಲಿ ತನ್ನ ಟೀಚರ್ ಕೆಲಸ, ಮನೆಯಲ್ಲಿ ಇಬ್ಬರು ಮಕ್ಕಳು, ಹಬ್ಬ ಹರಿದಿನ, ದೇವಸ್ಥಾನ, ವ್ರತ ಇತ್ಯಾದಿ ತನ್ನದೇ ಚೌಕಟ್ಟಿನಲ್ಲಿ ಉಳಿದು ಬಿಟ್ಟಿದ್ಲು. ಅವಳಿಗೆ ಗಂಡನ ಬೇಕು ಬೇಡ, ದಾಂಪತ್ಯದ ಅಗತ್ಯ ಯಾವುದರ ಗೊಡವೆಯೂ ಇರಲಿಲ್ಲ. ಹದಿನಾರನೇ ಅಪ್ಪಟ ಗೃಹಿಣಿಯಾಗಿ ರೊಮ್ಯಾನ್ಸ್ ದಾಂಪತ್ಯ ಜೀವನವನ್ನು ಕಡೆಗಾಣಿಸಿದ್ದ ಹೆಂಡತಿಯಲ್ಲಿ ಅವನಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಹೀಗೆ ತಾವಿಬ್ಬರು ಗಾಢ ಪ್ರೇಮಕ್ಕಾಗಿ ಹಪಹಪಿಸುತ್ತಿದ್ದೇವೆ ಎಂಬುದನ್ನು ಪರಸ್ಪರ ಅರಿತರು. ತನಗಾಗಿ ಗೌತಮ್ ತೋರ್ತಾ ಇದ್ದ ಕಾಳಜಿ ಹಾಗೂ ಅವನ ಹಾಸ್ಯ ಪ್ರಜ್ಞೆ ಅವಳಿಗೆ ಬಹಳ ಇಷ್ಟವಾಗಿತ್ತು. ಇಷ್ಟು ದಿನ ತಾನು ಯಾವ ಗಂಡಸಿಗಾಗಿ ಹುಡುಕ್ತಾ ಇದ್ದೇನೋ ಅವನೇ ಸಿಕ್ಕಿದನೆಂದು ಹಿಗ್ಗಿದ್ಲು. ಗೌತಮಿಗೂ ಅವಳ ಸಾಂಗತ್ಯ ಅಷ್ಟೇ ಪ್ರಿಯವಾಗಿತ್ತು. ಯಾವಾಗ ಅವಳನ್ನು ತನ್ನವಳಾಗಿಸಿಕೊಳ್ಳುವೆನೋ ಎಂದು ಹಂಬಲಿಸ್ತಾ ಇದ್ದ. ದಿನೇ ದಿನೇ ಫೋನಿನಲ್ಲಿ ಮಾತುಕತೆ ಅವರನ್ನು ಬಹಳ ನಿಕಟವರ್ತಿಗಳನ್ನಾಗಿಸಿತು. ಸದಾವಕಾಶ ಬಳಸಿಕೊಂಡು ತಮ್ಮ ಮಿಲನದ ದಿನಕ್ಕಾಗಿ ಎದುರು ನೋಡ್ತಾ ಇದ್ರು. ಇಬ್ಬರಿಗೂ ತಮ್ಮದೇ ಆದ ಇತಿಮಿತಿಗಳಿದ್ದುದರಿಂದ ಅದು ಅಷ್ಟು ಸುಲಭವಲ್ಲವೆಂದು ತಿಳಿದಿತ್ತು. ಸಾಮಾಜಿಕ ಜವಾಬ್ದಾರಿ, ಕೌಟುಂಬಿಕ ವ್ಯವಸ್ಥೆ ಅವರಿಗೆ ಹಾಕಿದ್ದ ಸೀಮಿತ ಚೌಕಟ್ಟನ್ನು ಮೀರುವಂತಿರಲಿಲ್ಲ. ಅದೇ ಊರಲ್ಲಿ ಹೋಟೆಲ್ನಲ್ಲಿ ಪದೇ ಪದೇ ಭೇಟಿಯಾಗುವುದು ಕೂಡ ಪರಿಚಿತರ ಕಣ್ಣಿಗೆ ಸಿಲುಕುವುದಾಗಿತ್ತು. ತಮ್ಮ ಕೆಲಸದ ಮಧ್ಯೆ ಬಿಡುವು ಪಡೆದು ಹೊರ ಊರಿಗೆ ಹೋಗುವಷ್ಟು ಸಮಯಾನುಕೂಲ ಇರಲಿಲ್ಲ. ಹೀಗಾಗಿ ನ್ಯೂ ಇಯರ್ ಈವ್ನಂದು ಮಿಲನವಿರಲಿ ಎಂದು ನಿಶ್ಚಯಿಸಿದರು. ಗೌತಮ್ ಹೆಂಡತಿ ಮೀರಾ ಮುಂಬೈಗೆ ಹೊರಟಿದ್ರೆ ಸುನೀತಾಳ ಗಂಡ ಡಾಕ್ಟರ್ ಸುಂದರ್ ದೆಹಲಿಗೆ ಹೊರಟಿದ್ದ. ಗೌತಮ್ ತಾನಾಗಿ ಸುನೀತಾಳ ಮನೆಗೆ ಬರುವುದೆಂದು ನಿಗದಿಯಾಯಿತು. ಹಳೆಯದನ್ನೆಲ್ಲ ಸ್ಮರಿಸುತ್ತಾ ಇಬ್ಬರು ಸುನೀತಾಳ ಬಾಲ್ಕನಿಯಲ್ಲಿ ರಸನಿಮಿಷಗಳನ್ನು ಕಳೆದರು. ಸುನೀತಾ ನೀಡಿದ್ದ ಕಾಕ್ಟೇಲ್ ಇಬ್ಬರಿಗೂ ನಶೆ ಏರಿಸಿತ್ತು. ಮಾರನೇ ಬೆಳಿಗ್ಗೆ ಸುನೀತಾ ಕಣ್ಣು ಬಿಟ್ಟಾಗ ಹೊಸ ವರ್ಷದ ಮೊದಲ ದಿನದಲ್ಲಿ ಸೂರ್ಯ ಉದಯಿಸಿ ಎಷ್ಟೋ ಹೊತ್ತಾಗಿತ್ತು. ಅವಳಿಗೆ ಮೈಯೆಲ್ಲ ಹಿಂಡಿ ಹೀರಿ ಹಿಪ್ಪೆ ಮಾಡಿದಂತೆ ನೋವು ಆವರಿಸಿತು. ಮೈಮುರಿದು ಆಕಳಿಸುತ್ತಾ ಏಳೋಣವೆಂದರೂ ಆಗದೆ ದಸಕ್ಕೆಂದು ಉರುಳಿಕೊಂಡು ನಿಧಾನವಾಗಿ ಹಿಂದಿನ ರಾತ್ರಿ ನಡೆದುದೆಲ್ಲ ನೆನಪಿಗೆ ಬಂದಿತ್ತು. ತನ್ನ ಈಗಿನ ದೈಹಿಕ ಯಾತನೆಗೆ ಗೌತಮನ ಮೃಗೀಯ ವರ್ತನೆಯೇ ಕಾರಣವೆಂದು ತಿಳಿಯಿತು. ಕ್ಷಣಿಕ ಕಾಮಕ್ಕೆ ಬಲಿಯಾದ ತಾನು ಸಹ ಅದಕ್ಕೆ ಭಾಗೀದಾರಳೆಂದು ತನ್ನಲ್ಲೇ ಕೊರಗಿದ್ಲು. ತನಗೆ ಬೇಕಾದುದನ್ನು ಪಡೆದ ತೃಪ್ತಿಯಿಂದ ಬೆಳಗ್ಗೆ ಎದ್ದು ಒಂದೂ ಮಾತನ್ನು ತಿಳಿಸದೆ ಮುಖಹೇಡಿಯಂತೆ ಓಡಿ ಹೋಗಿದ್ದ ಗೌತಮನ ಬಗ್ಗೆ ಅವಳಿಗೆ ತಿರಸ್ಕಾರ ಉಕ್ಕಿ ಬಂದಿತು. ಹಾಗೆಯೇ ಅಂಥವನನ್ನು ಬಯಸಿ ಇಂಥ ಕೆಲಸ ಮಾಡಿದೆನಲ್ಲ ಎಂದು ಅವಳಿಗೆ ತನ್ನ ಬಗ್ಗೆಯೂ ಅಪಾರ ಕೆಡುಕೆನಿಸಿತು. ಸ್ವಾರ್ಥ ಸಾಧಿಸಿಕೊಂಡ ತಕ್ಷಣ ನರಿಬುದ್ಧಿ ತೋರಿ ತನ್ನನ್ನು ಚೀಪ್ ಕಾಲ್ಗರ್ಲ್ ಎಂಬಂತೆ ನಿರ್ಲಕ್ಷಿಸಿ ಓಡಿ ಹೋದವನನ್ನು ಚೆನ್ನಾಗಿ ಉಗಿಯೋಣವೆನಿಸಿ ಪಕ್ಕದಲ್ಲಿ ಫೋನ್ಗಾಗಿ ತಡಕಾಡಿದ್ಲು.
ಆದರೆ ಅದು ಕೈಗೆ ಸಿಗಲಿಲ್ಲ. ಎಲ್ಲಿ ಹೋಗಿರಬಹುದು? ಬಹುಶಃ ಬೆಡ್ರೂಮ್ನ ಮೂಲೆಯಲ್ಲಿದ್ದ ಡ್ರೆಸ್ಸಿಂಗ್ ಟೇಬಲ್ನ ಬಳಿ ಬಿಟ್ಟಿರಬಹುದು ಎಂದೆನಿಸಿ ಅಲ್ಲಿ ಹೋಗಿ ನೋಡಿದ್ಲು. ಅಲ್ಲಿ ಫೋನ್ ಏನೋ ಇತ್ತು, ಆದರೆ ಅದು ಅವಳದ್ದಾಗಿರಲಿಲ್ಲ. ಕೈಗೆತ್ತಿಕೊಂಡು ಅದನ್ನು ಒತ್ತಿದ ತಕ್ಷಣ ಗೌತಮನಿಗೆ ಸಂಬಂಧಪಟ್ಟ ವಿವರಗಳು ಸಿಕ್ಕಿದವು. ಅದರಲ್ಲಿ ಅವನ ಹೆಂಡತಿ ಮೀರಾ ಮತ್ತು ಮಕ್ಕಳ ಫೋಟೋ ಸ್ಕ್ರೀನ್ ಸೇವರ್ ಆಗಿತ್ತು. ತಮ್ಮಿಬ್ಬರ ಫೋನ್ ಒಂದೇ ಕಂಪನಿಯದಾಗಿದ್ದು ಒಂದೇ ಮಾಡೆಲ್ ಎಂಬುದು ಅವಳಿಗೆ ತಿಳಿದಿತ್ತು. ಅದರ ಮೇಲಿನ ಕವರ್ ವ್ಯತ್ಯಾಸದಿಂದಷ್ಟೇ ಅದನ್ನು ಗೌತಮನ ಫೋನ್ ಎಂದು ಗುರುತಿಸಿದ್ಲು. ಬಹುಶಃ ಇದೇ ಕನ್ಫ್ಯೂಷನ್ನಿಂದಾಗಿ ಅವನು ಬೆಳಿಗ್ಗೆ ಅವಸರದಲ್ಲಿ ಹೊರಡುವಾಗ ತನ್ನ ಫೋನ್ ತೆಗೆದುಕೊಂಡು ಹೋಗಿದ್ದಾನೆಂದು ಅವಳಿಗೆ ಅರ್ಥ ಆಯಿತು. ಇವನ ಫೋನಿಂದ ಇನ್ನೇನಾದರೂ ಸುಳಿವು ಸಿಗಬಹುದೇನೋ ಎಂದು ಅದನ್ನು ಒತ್ತಿ ಸಂದೇಶಗಳನ್ನು ಗಮನಿಸತೊಡಗಿದ್ಲು. ಅದರಲ್ಲಿ ಯಾವುದೇ ಸೆಕ್ಯೂರಿಟಿ ಲಾಕ್ ಇಲ್ಲದ ಕಾರಣ ಅವಳು ಮೆಸೇಜ್ ಇನ್ಬಾಕ್ಸ್ಗೆ ಹೋಗಲು ಸಾಧ್ಯವಾಯಿತು. ಅದರ ತುಂಬ ಅವನ ಗರ್ಲ್ ಫ್ರೆಂಡ್ಸ್ಗಳ ಕೆಟ್ಟ ಮೆಸೇಜ್ ತುಂಬಿದ್ದವು. ಅದೇ ತರಹ ಅವನ ಸೆಂಟ್ ಬಾಕ್ಸ್ನಲ್ಲೂ ಅವರಿಗೆ ಅವನು ಉತ್ತರಿಸಿದ್ದ ವಲ್ಗರ್ ಮೆಸೇಜ್ಗಳಿದ್ದವು. ಒಟ್ಟಾರೆ ಅವನು ಹುಡುಗಿಯರೊಂದಿಗೆ ಸದಾ ಫ್ಲರ್ಟ್ ಮಾಡುವ ಮೈನಸರ್ ಎಂಬುದು ಅವಳಿಗೆ ಅರ್ಥವಾಯಿತು. ಇಂತಹ ಕೀಳು ಕಾಮನೆಯ ವ್ಯಕ್ತಿಗಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡೆನಲ್ಲ, ನನ್ನ ತನು ಮನಗಳೆಲ್ಲ ಸೋರೆಗೊಂಡ ಎಂದು ಪಶ್ಚಾತ್ತಾಪದಿಂದ ಬಿಕ್ಕಿ ಬಿಕ್ಕಿ ಅತ್ಲು. ಅವನ ಸ್ವಭಾವ ತಿಳಿತಾ ಇದ್ದರಿಂದ ಇನ್ನು ಅವನಿಗೆ ಫೋನ್ ಮಾಡುವುದರಲ್ಲಿ ಅರ್ಥವಿಲ್ಲವೆಂದು ಮನಗಂಡ್ಲು. ಇನ್ನೆಂದೂ ಅವನನ್ನು ಮಾತನಾಡಿಸುವ, ಭೇಟಿಯಾಗುವ ತಪ್ಪನ್ನು ಮಾಡಲೇಬಾರದು ಎಂದು ನಿರ್ಧರಿಸಿದ್ಲು. ನಡೆದುದನ್ನೆಲ್ಲ ಸ್ಮರಿಸಿ ಮತ್ತೆ ಮತ್ತೆ ನೊಂದುಕೊಂಡ್ಲು. ಇದನ್ನೊಂದು ಕೆಟ್ಟ ಕನಸೆಂದು ಮರೆತು ಬಿಡಬೇಕೆಂದು ದೃಢವಾಗಿ ನಿರ್ಧರಿಸಿ ಸ್ನಾನಕ್ಕೆ ಹೊರಟ್ಲು. ಅವಳು ಬಿಸಿ ಚಹಾ ತಯಾರಿಸಿ ಕುಡಿತಾ ಇದ್ದಾಗ ಕೆಲಸದ ನಿಂಗಮ್ಮ ಮಗುವಿನೊಡನೆ ಬಂದ್ಲು. ಮಗುವಿಗೆ ಬಹಳ ಹುಷಾರಿಲ್ಲವೆಂದು ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಬಿಟ್ಟು ಬರಲಾಗದೆ ಕರೆತಂದೆ, ತಪ್ಪು ತಿಳಿಯಬಾರದೆಂದು ಮತ್ತೆ ಮತ್ತೆ ವಿನಂತಿಸಿಕೊಂಡ್ಲು. ಮಗುವನ್ನು ಉಗ್ರಾಣದ ಮೂಲೆಯಲ್ಲಿ ಮಲಗಿಸಿ ಎಂದಿನ ತನ್ನ ಮನೆಗೆಲಸ ಶುರು ಮಾಡಿದ್ಲು. ಹಿಂದಿನ ಸಂದರ್ಭದಲ್ಲಾಗಿದ್ರೆ ಸುನೀತಾ ಹೇಗೆ ಪ್ರತಿಕ್ರಿಯಿಸ್ತಾ ಇದ್ಲೋ ಏನೋ. ಆದರೆ ಈಗ ಅವಳ ಮನಸ್ಸು ಗೊಂದಲದ ಗೂಡಾಗಿತ್ತು. ಅವಳು ನಿಂಗಮ್ಮನನ್ನು ಆಕ್ಷೇಪಿಸದೆ ಕೆಲಸ ಮುಗಿಸುವಂತೆ ಹೇಳಿದ್ಲು. ಏನನ್ನಿಸಿತ್ತೋ ಸುನೀತಾ ಮತ್ತೆ ಮತ್ತೆ ನಿಂಗಮ್ಮನನ್ನೇ ನೋಡಿದ್ಲು. ನಾಲ್ಕಾರು ಮನೆಯ ಸತತ ದುಡಿತದಿಂದ ಅವಳು ಬಸವಳಿದಿದ್ಲು. ಪುಷ್ಟಿಕರ ಆಹಾರವಿಲ್ಲದೆ ಸೊರಗಿದ್ಲು. ಕುಡುಕ ಗಂಡ ಹೊಡೆದು ಬಡಿದು ಅವಳ ನೆಮ್ಮದಿಯನ್ನು ಹಾಳು ಮಾಡಿದ್ದನೆಂದು ಅವಳ ಮೈಮೇಲಿನ ಗಾಯದ ಕಲೆಗಳು ಹೇಳ್ತಾ ಇದ್ದವು. ಇದ್ದಕ್ಕಿದ್ದಂತೆ ಅವಳಿಗೆ ತಾನು ಇಷ್ಟು ದಿನ ಯಾವುದೋ ಹುಚ್ಚಾಟದಲ್ಲಿ ಕಾಣದ ಪ್ರೇಮ ಕಾಮದ ಬೆನ್ನು ಹತ್ತಿ ನಿರ್ಮಲ ಪ್ರೀತಿ ವಾತ್ಸಲ್ಯಗಳನ್ನು ಕಡೆಗಣಿಸಿದ್ದೇ ಎನಿಸಿತು. ಮರೀಚಿಕೆಯಾಗಿ ಕಾಡುವ ಕಾಮನೆಗಳ ಹುಡುಕುವ ಬದಲು ಯಾರಿಗೆ ತುಂಬು ಹೃದಯದ ಪ್ರೀತಿ ವಾತ್ಸಲ್ಯ ಅಕ್ಕರೆ ಆಸರೆ ಬೇಕೋ ಅವರನ್ನು ಆದರಿಸಿ ಅವರ ಕಷ್ಟ ಸುಖ ಹಂಚಿಕೊಂಡು ನೆರವು ನೀಡಿದರೆ ಅದೆಷ್ಟು ಸಂತೋಷ ಪಡ್ತಾರಲ್ವೇ ಎನಿಸಿತು. ನಂತರ ಅವಳು ನಿಂಗಮ್ಮನ ಕಷ್ಟ ಕಾರ್ಪಣ್ಯಗಳ ಕುರಿತು ವಿಚಾರಿಸಿದ್ಲು. ಆರು ಮನೆಗಳಲ್ಲಿ ದುಡಿದು ಅವಳು ಐದು ಸಾವಿರ ಗಳಿಸುವುದಾಗಿ ಹೇಳಿದಾಗ ಅದೇ ಐದು ಸಾವಿರ ನಾನು ಕೊಡುವೆ, ಇನ್ನು ಮುಂದೆ ಬೇರೆಲ್ಲೂ ಕೆಲಸಕ್ಕೆ ಹೋಗುವುದು ಬೇಡ ಎಂದು ತಿಳಿಸಿದ್ಲು. ನಿಂಗಮ್ಮನಿಗಂತೂ ತನ್ನ ಕಿವಿಗಳನ್ನು ನಂಬಲಿಕ್ಕಾಗಲಿಲ್ಲ. ಅವಳು ಕಣ್ಣೀರು ತುಂಬಿಕೊಂಡು ಸಂತೋಷದಿಂದ ಒಪ್ಪಿದ್ಲು. ಬೆಳಿಗ್ಗೆ ಏಳು ಗಂಟೆಗೆ ಕೆಲಸಕ್ಕೆ ಬಂದು ಸಂಜೆ ಏಳಕ್ಕೆ ಮನೆಗೆ ಹೋಗುವಂತೆ ತಿಳಿಸಿದ್ಲು. ತನ್ನ ಬಳಿಯಿದ್ದ ಹಲವಾರು ಹಳೆ ಸೀರೆ, ಮಗುವಿಗೆ ಬೇಕಾದ ಬಟ್ಟೆ ಬರೆ ಎಲ್ಲ ತೆಗೆದುಕೊಟ್ಲು. ನಿಂಗಮ್ಮ ಎಲ್ಲ ಕೆಲಸ ಮುಗಿಸಿದ ಮೇಲೆ ಸುನೀತಾ ಅವಳಿಗೆ ತಿಂಡಿ ನೀಡಿ ತಕ್ಷಣ ಮಗುವನ್ನು ವೈದ್ಯರ ಬಳಿ ತೋರಿಸಿ ಔಷಧಿ ಹಣ್ಣು ಹಂಪಲು ಕೊಳ್ಳಲೆಂದು ಐನೂರು ರೂಪಾಯಿ ನೀಡಿದ್ಲು. ಈ ದಿನ ತನ್ನ ಬದುಕಿನಲ್ಲಿ ಭಾಗ್ಯಲಕ್ಷ್ಮಿ ಕಣ್ಣು ಬಿಟ್ಟಳೆಂದು ನಿಂಗಮ್ಮ ಮನದುಂಬಿ ಹಾರೈಸಿದ್ಲು.
ಅವಳನ್ನು ಕಳುಹಿಸಿಕೊಟ್ಟ ನಂತರ ಸುನೀತಳಿಗೆ ನಿರಾಳವೆನಿಸಿತು. ಇನ್ಮುಂದೆ ತಾನು ಆದಷ್ಟು ಸಮಾಜ ಸೇವೆ ಮಾಡಬೇಕು, ಇಂತಹ ಬಡವರ ದೀನದಲಿತರ ಕಷ್ಟಗಳಿಗೆ ನೆರವಾಗಬೇಕು, ಅವರ ಸಂತೋಷದಲ್ಲಿ ತನ್ನ ಒಂಟಿತನ ಮರೆಯಬೇಕು ಎಂಬ ಹೊಸ ಸಂಕಲ್ಪ ಕೈಗೊಂಡ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.